ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ಪ್ರಿಯರೇ, ಹುಟ್ಟಿದ ದಿನ ಬರ್ತಡೇ ಭಕ್ತರಲ್ಲಿ ಇದೆಯೇ? ಸತ್ಯವೇದದಲ್ಲಿ ದೇವಭಕ್ತರು ಹುಟ್ಟಿದ ದಿನವನ್ನು ಆಚರಿಸಿದ್ದಾರೆಯೇ ಎಂಬುದಾಗಿ ನಾವು ವಾಕ್ಯವನ್ನು ನೋಡೋಣ, ವಾಕ್ಯದಲ್ಲಿ ಹುಡುಕೋಣ. ಪ್ರಿಯರೇ, ಬರ್ತ್ಡೇ ಹಬ್ಬ, ಹುಟ್ಟಿದ ಹಬ್ಬವನ್ನು ಭಕ್ತರು ಯಾರೇನು ಮಾಡಿದ್ದಾರೆ ಎಂಬುದಾಗಿ ಸತ್ಯವೇದ ಹುಡುಕೋದಾದರೆ, ಯಾರು ಒಬ್ಬರು ಹುಟ್ಟಿದ ಹಬ್ಬವನ್ನು ಮಾಡಲಿಲ್ಲ. ಅಬ್ರಹಾಮನಿಗೆ 100 ವಯಸ್ಸಿನಲ್ಲಿ ಮಗನು ಹುಟ್ಟಿದನು. ಅಬ್ರಹಾಮನು ಸಹ ತನ್ನ ಮಗನಿಗೆ ಹುಟ್ಟಿದ ಹಬ್ಬವನ್ನು ಮಾಡಲಿಲ್ಲ. ಇಸಾಕನಿಗೆ ಮದುವೆಯಾಗಿ 20 ವರ್ಷಗಳ ನಂತರ ಮಕ್ಕಳು ಹುಟ್ಟಿದರು. ಆದರೂ ಇಸಾಕನು ಸಹ ತನ್ನ ಮಕ್ಕಳಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಲಿಲ್ಲ. ದಾವೀದನ ರಾಜನಿದ್ದಾಗ ಸಹ, ತಾನು ರಾಜನಾಗಿದ್ದಾಗ ಸಹ ತನಗೂ ತನ್ನ ಮಕ್ಕಳಿಗೂ ಹುಟ್ಟಿದ ದಿನವನ್ನು ಆಚರಿಸಲಿಲ್ಲ. ನಂತರ ಬರುವಂಥ ಪ್ರವಾದಿಗಳು, ದೇವಭಕ್ತರು ಯಾರು ಹುಟ್ಟಿದ ದಿನವನ್ನು ಮಾಡಲಿಲ್ಲ. ಕರ್ತನಾದ ಯೇಸು ಕ್ರಿಸ್ತನು ಲೋಕಕ್ಕೆ ಮನುಷ್ಯನಾಗಿ ಬಂದಾಗಲೂ ಅಲ್ಲಿಯೂ ಸಹ ಹುಟ್ಟಿದ ದಿನವನ್ನು ಮಾಡಲಿಲ್ಲ. ಯೇಸು ಕ್ರಿಸ್ತನ ನಂತರ ಆತನ ಶಿಷ್ಯರು ಸಹ ಕ್ರಿಸ್ತನ ಹುಟ್ಟಿದ ದಿನವನ್ನು ಮಾಡಲಿಲ್ಲ. ಸಭೆಗೂ ಅಪೊಸ್ತಲರು ಬೋಧನೆಯನ್ನು ಮಾಡುವಾಗ, ಪತ್ರಿಕೆಯನ್ನು ಬರೆಯುವಾಗಲೂ ಹುಟ್ಟಿದ ದಿನವನ್ನು ಮಾಡಬೇಕೆಂಬುದಾಗಿ ಯಾವ ರೀತಿಯಲ್ಲಿಯೂ ಬೋಧನೆಗಳು ಇಲ್ಲ. ಹೀಗಿರುವಾಗ ಈ ಹುಟ್ಟಿದ ಹಬ್ಬವು ಹೇಗೆ ಲೋಕದ ಎಲ್ಲ ಕಡೆಯೂ ಜನರ ಮಧ್ಯೆಯಲ್ಲಿ ಬಂದಿತ್ತು? ಇವತ್ತು ಹುಟ್ಟಿದ ಹಬ್ಬವೆಂಬುದಾಗಿ ಜನರು ಸಂತೋಷದಿಂದ ಆಚರಿಸುತ್ತಾರೆ. ಕೆಲವೊಂದು ಸಭೆಗಳು ಸಹ ಆಚರಣೆ ಮಾಡ್ತದೆ. ಆದರೆ ಈ ಹುಟ್ಟಿದಿನ ಹಬ್ಬ ಯಾರು ಮಾಡಿದ್ದಾರೆ ಎಂಬುದಕ್ಕೆ ಸತ್ಯವೇದದಲ್ಲಿ ಇದೆ, ಆಧಾರಗಳಿದೆ. ಅದು ಭಕ್ತರು ಯಾರು ಮಾಡಲಿಲ್ಲ. ಬದಲಿಗೆ ಅಲ್ಲಿ ದೇವ ಜನರಲ್ಲದವರು ಮಾಡಿದ ಸಂಗತಿಗಳು ಇದೆ. ಆದಿಕಾಂಡ 40ನೇ ಅಧ್ಯಾಯ 20ರಿಂದ 22 ವಚನಗಳಲ್ಲಿ ಪ್ರಥಮವಾಗಿ ಫರೋಹನನು, ಐಗುಪ್ತ ಅರಸನಾದ ಫರೋಹನನು ತನ್ನ ಜನ್ಮದಿನವನ್ನು ಆಚರಣೆ ಮಾಡುವುದನ್ನು ನೋಡುತ್ತೇವೆ. ಆ ಆಚರಣೆ ಮಾಡುವ ಹಬ್ಬ ಸಮಯದಲ್ಲಿ ಫರೋಹನ ಕೆಲಸದವನು ಒಬ್ಬನು ಸಾಯಿಸಲ್ಪಡುತ್ತಾನೆ. ಆನಂತರ ಹೊಸ ಒಡಂಬಡಿಕೆಯಲ್ಲಿ ಹೆರೋದನು, ಇಸ್ರಾಯೇಲನ್ನು ಆಡಳಿತ ಮಾಡಿದಂಥ ಹೆರೋದ ಎಂಬ ರಾಜನು ತನ್ನ ಹುಟ್ಟಿದಿನವನ್ನು ಮಾಡುವಾಗ ಆ ಹುಟ್ಟಿದಿನ ಹಬ್ಬದಲ್ಲಿ, ಸಂಭ್ರಮದಲ್ಲಿ ಅಲ್ಲಿಯೂ ಸಹ ಸ್ನಾನಿಕನಾದ ಯೋಹಾನನು ಸಾಯಿಸಲ್ಪಡ್ತಾನೆ. ಹೀಗೆ ಸತ್ಯವೇದದಲ್ಲಿ ಇಬ್ಬರು ತನ್ನ ಹುಟ್ಟಿದಿನವನ್ನು ಆಚರಿಸುತ್ತಾರೆ. ಹುಟ್ಟಿದಿನ ಆಚರಣೆಯ ಹಬ್ಬ ಸಂದರ್ಭದಲ್ಲಿ ಎರಡು ಜೀವಗಳು ಬಲಿಯಾಗ್ತದೆ. ಹೀಗೆ ಸತ್ಯವೇದದಲ್ಲಿ ನೋಡಬೇಕಾದ್ರೆ ಭಕ್ತರು, ದೇವಜನರು, ದೇವರ ಮಕ್ಕಳು ಯಾರು ಹುಟ್ಟಿದ ದಿನವನ್ನು ಮಾಡಿರುವಂಥ ಆಧಾರಗಳು ಇಲ್ಲ. ಆದರೆ ಅದು ಬದಲಾಗಿ ದುಷ್ಟ ಜನರು, ಅನ್ಯ ಜನಾಂಗದವರು ಹುಟ್ಟಿದ ದಿನವನ್ನು ಆಚರಿಸುತ್ತಾರೆ. ಇದರಿಂದ ನಮಗೆ ಗೊತ್ತಾಗುತ್ತೆ, ಹುಟ್ಟಿದ ದಿನ ಆಚರಣೆಯು ದೇವರ ಮಕ್ಕಳಿಂದ ಅಥವಾ ಸಭೆಯಿಂದ, ದೇವಜನರಿಂದ ಆಚರಣೆಯ ರೂಢಿಗೆ ಬಂದಿಲ್ಲ. ಬದಲಾಗಿ ಲೋಕದವರ, ಅನ್ಯ ಜನರ ಒಂದು ಪದ್ಧತಿಯಾಗಿದೆ ಎಂಬುದಾಗಿ ಸತ್ಯದ ಮುಖಾಂತರ ನಾವು ತಿಳಿದುಕೊಳ್ಳುತ್ತೇವೆ. ಮತ್ತು ಭಕ್ತರು ಹುಟ್ಟಿದಿನ ಕುರಿತಾಗಿ ಏನಂದಿದ್ದಾರೆ ಎಂಬುದಾಗಿ ನಾವು ನೋಡಬೇಕಾದರೆ, ಭಕ್ತನಾದ ಯೋಬನು ಹೀಗೆ ತನ್ನ ಜನ್ಮದಿನವನ್ನು ಶಪಿಸುವಂಥ ಮಾತುಗಳನ್ನು ಮಾತಾಡಿದ್ದಾರೆ. ಯೋಬ 3ನೇ ಅಧ್ಯಾಯ 1 ಮತ್ತು 1ರಿಂದ 3ನೇ ವಚನ ನೋಡುವಾಗ ಅಲ್ಲಿ ಬರೆಯಲ್ಪಟ್ಟಿದೆ, ನಾನು ಹುಟ್ಟಿದ ದಿನವು ಹಾಳಾಗಲಿ ಎಂಬುದಾಗಿ ಯೋಬನು ಬರೆಯುತ್ತಾರೆ. ಅನಂತರ ಯೆರೆಮೀಯನು 20ನೇ ಅಧ್ಯಾಯ 14ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ಹುಟ್ಟಿನ ದಿನವು ಶಾಪಗ್ರಸ್ತವಾಗಲಿ, ತಾಯಿ ನನ್ನ ಹೆತ್ತ ದಿನವು ಶುಭವೆನಿಸಿಕೊಳ್ಳದಿರಲಿ ಎಂಬುದಾಗಿ ಬರೆಯುತ್ತಾರೆ. ಹೀಗೆ ದೇವಭಕ್ತರು ಹುಟ್ಟಿದ ದಿನವನ್ನು ಶಪಿಸುವುದನ್ನು ನಾವು ಸತ್ಯದಲ್ಲಿ ನೋಡಬಹುದೇ ಹೊರತು ಅದನ್ನು ಆಚರಿಸುವಂಥದ್ದು, ಶುಭ ಹೇಳುವಂಥದ್ದನ್ನು ನಾವು ಸತ್ಯದಲ್ಲಿ ನೋಡುವುದಕ್ಕೆ ಆಗುವುದಿಲ್ಲ. ಪ್ರಸಂಗಿ ಪುಸ್ತಕದಲ್ಲಿ 7ನೇ ಅಧ್ಯಾಯದಲ್ಲಿ ಪ್ರಸಂಗಿ ಈ ರೀತಿಯಲ್ಲಿ ಬರೆಯುತ್ತಾರೆ, ಜನ್ಮ ದಿನಕ್ಕಿಂತಲೂ ಮರಣ ದಿನವು ಲೇಸು ಎಂಬುದಾಗಿ ಬರೆಯುತ್ತಾರೆ. ಹೀಗೆ ಭಕ್ತರೆಲ್ಲರೂ ಯಾರೂ ಸಹ ಜನ್ಮದಿನವನ್ನು ವಿಶೇಷವಾದ ದಿನವೆಂಬುದಾಗಿ ಭಾವಿಸಲಿಲ್ಲ. ಪ್ರಕಟಣೆ 14ನೇ ಅಧ್ಯಾಯ 13ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಂದಿನಿಂದ ಕರ್ತನ ಭಕ್ತರಾಗಿ ಸಾಯುವರು ಧನ್ಯರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಸಂಗಿ ಜನ್ಮದಿನಕ್ಕಿಂತ ಮರಣ ದಿನವು ಲೇಸು ಎಂಬುದಾಗಿಯೂ, ಪ್ರಕಟಣೆಯಲ್ಲಿ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿಯೂ ಬರೆದಿರುವಾಗ ನಾವು ಒಟ್ಟಾಗಿ ಸತ್ಯವೇದವನ್ನು ಹುಡುಕಿದರೆ ಜನ್ಮದಿನವು ಒಂದು ವಿಶೇಷವಾದ ದಿನವಾಗಿ ಭಕ್ತರು ಯಾರು ಅನುಸರಿಸಲಿಲ್ಲ. ಕರ್ತನ ಭಕ್ತರಾಗಿ ಸಾಯುವುದು ಧನ್ಯಸ್ಥಾನ, ಧನ್ಯರು ಎಂಬುದಾಗಿ ಸತ್ಯವೇದ ಹೇಳ್ತದೆ. ಎಲ್ಲಿಯೂ ಸಹ ಕ್ರೈಸ್ತ ಮಕ್ಕಳಾಗಿ ಹುಟ್ಟುವವರು ಧನ್ಯರು ಎಂಬುದಾಗಿಯೂ ಅಥವಾ ಕ್ರೈಸ್ತರಿಗೆ ಮಕ್ಕಳಾಗಿ ಹುಟ್ಟುವವರು ಧನ್ಯರು ಎಂಬುದಾಗಿಯೂ ಬರೆಯಲ್ಪಟ್ಟಿಲ್ಲ. ಬದಲಾಗಿ ಕ್ರೈಸ್ತ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. ಯೇಸು ಕ್ರಿಸ್ತನು ಸಹ ಎಲ್ಲಿಯೂ ಸಹ ನನ್ನ ಜನ್ಮದಿನವನ್ನು ನೆನಪು ಮಾಡಿಕೊಳ್ಳಿರಿ, ಅದನ್ನು ಆಚರಣೆ ಮಾಡಿ ಹಬ್ಬವಾಗಿ ಮಾಡಿರಿ ಎಂಬುದಾಗಿ ಸಹ ಎಲ್ಲಿಯೂ ಹೇಳಿಲ್ಲ. ಬದಲಾಗಿ ಆತನು 1 ಕೊರಿಂಥ 11ನೇ ಅಧ್ಯಾಯ 24, 25 ವಚನಗಳಲ್ಲಿ ಆತನು ಹೀಗೆ ಹೇಳ್ತಾರೆ. 24, 25, 26 ವಚನಗಳಲ್ಲಿ ಕರ್ತನ ಭೋಜನವನ್ನು ಕುರಿತಾಗಿ ನಾವು ಆತನ ಮರಣವನ್ನು ನೆನಪು ಮಾಡಿಕೊಳ್ಳುವ ಹಾಗೆ ಅದನ್ನು ನಾವು ಕರ್ತನ ಭೋಜನವನ್ನು ಸ್ವೀಕರಿಸಬೇಕು. ನಾವು ಕರ್ತನ ಭೋಜನವನ್ನು ಸ್ವೀಕರಿಸುವಾಗ ಆತನ ಮರಣವನ್ನು ಪ್ರಸಿದ್ಧಿಪಡಿಸುತ್ತೇವೆ ಎಂಬುದಾಗಿ ತನ್ನ ಮರಣವನ್ನು ನೆನಪು ಮಾಡಿಕೊಳ್ಳಲಿಕ್ಕೆ ಯೇಸು ಕ್ರಿಸ್ತನು ದೇವರ ವಾಕ್ಯ ಮುಖಾಂತರ ನಮಗೆ ತಿಳಿಸುವವರಾಗಿದ್ದಾರೆ. ಯೇಸು ಕ್ರಿಸ್ತನ ಹುಟ್ಟಿದ ದಿನ ಸಂತೋಷ ದಿನವಾಗಿದ್ದರೆ ಅದಕ್ಕಿಂತ ಮಿಗಿಲಾದ ಸಂತೋಷ ದಿನ ಯೇಸು ಕ್ರಿಸ್ತನು ನಮ್ಮ ಪಾಪಕ್ಕಾಗಿ, ನಮ್ಮ ಬಿಡುಗಡೆಗಾಗಿ, ನಮಗೆ ನಿತ್ಯ ಜೀವ ಕೊಡಬೇಕೆಂಬುದಕ್ಕಾಗಿ ಆತನು ಪ್ರಾಣ ಕೊಟ್ಟ ದಿನ ಅದು ಎಲ್ಲದಕ್ಕಿಂತ ಮಿಗಿಲಾದ ಸಂತೋಷವನ್ನು ಕೊಡುವ ದಿನ. ಯೇಸು ಕ್ರಿಸ್ತನು ಪ್ರಾಣ ಕೊಡುವುದೇ ಇದ್ದರೆ ನಮಗೆ ನಿತ್ಯ ಜೀವ ಇರಲಿಲ್ಲ, ನಮಗೆ ಪರಲೋಕ ಭಾಗ್ಯವು ದೊರಕುತ್ತಿರಲಿಲ್ಲ. ಆದ್ದರಿಂದ ಹುಟ್ಟುವ ದಿನಕ್ಕಿಂತಲೂ ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟ ದಿನ ನಮ್ಮೆಲ್ಲರಿಗೂ ನಿಜವಾಗಲೂ ಅದು ಬಿಡುಗಡೆ ಕೊಟ್ಟ ದಿನವಾಗಿದ್ದರಿಂದ ಅದಕ್ಕಿಂತ ಸಂತೋಷ ದಿನ ಯೇಸು ಕ್ರಿಸ್ತ ನಮಗಾಗಿ ತನ್ನ ಪ್ರಾಣ ಕೊಟ್ಟ ದಿನವಾಗಿದೆ. ಅದನ್ನೇ ನೆನಪು ಮಾಡಿಕೊಳ್ಳಿರಿ ಎಂಬುದಾಗಿ ಯೇಸು ಕ್ರಿಸ್ತ ನಮಗೆ ಬೋಧಿಸಿದ್ದಾರೆ. ಸುವಾರ್ತೆ ಎಂಬುದು ಯೇಸು ಕ್ರಿಸ್ತ ನನ್ನ ನಿನ್ನ ಪಾಪಕ್ಕಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ, ನಮಗೆ ನಿತ್ಯ ಜೀವವನ್ನು ಕೊಡುವುದಕ್ಕಾಗಿ ಮತ್ತೆ ಜೀವಿತನಾಗಿ ಮೂರನೇ ದಿವಸದಲ್ಲಿ ಎದ್ದು ಬಂದಿದ್ದಾನೆ. ಇದುವೇ ಸುವಾರ್ತೆಯಾಗಿದೆ. ಈ ಸುವಾರ್ತೆಯ ಸಂದೇಶ ಲೋಕಕ್ಕೆ ಸಂತೋಷ ಕೊಡುವಂಥ ವಿಷಯವಾಗಿದೆ. ಆದ್ದರಿಂದ ಪ್ರಿಯರೇ, ಇವತ್ತು ನಾವು ಲೋಕದಲ್ಲಿ ನೋಡಬೇಕಾಗಿದ್ದರೆ ಯೇಸು ಕ್ರಿಸ್ತ ನಮ್ಮೆಲ್ಲರ ಪಾಪಕ್ಕೆ ಪರಿಹಾರವಾಗಿ ತನ್ನನ್ನು ತಾನೇ ಬಲಿಯಾಗಿ ಅರ್ಪಿಸಿದ ದಿನವೇ ಆವಾಗ ಸುವಾರ್ತೆಯಾಗಿ ಸಾರಲ್ಪಟ್ಟಿದ್ದು. ಅದೇ ವಿಶೇಷವಾದ ಒಂದು ವಿಶೇಷವಾದ ದಿನವಾಗಿದೆ. ಕ್ರೈಸ್ತ ಶಕ 336ನೇ ವರ್ಷ ಕ್ರಿಸ್ಮಸ್ ಆಚರಣೆ ಜಾರಿಗೆ ಬಂತು. ಅದಕ್ಕೆ ಮುಂಚೆ ಕ್ರೈಸ್ತರಿಗೆ ಹಬ್ಬ ಯಾವುದಂದರೆ, ಕ್ರಿಸ್ತನ ಹೆಸರಿನಲ್ಲಿ ಒಟ್ಟಾಗಿ ಕೂಡಿ ರೊಟ್ಟಿ ಮುರಿಯುವ ಕೂಟಕ್ಕಾಗಿ, ಕರ್ತನ ಭೋಜನಕ್ಕಾಗಿ ಕೂಡಿ ಬಂದು, ಸಾಧ್ಯವಾದ ಕಡೆ ಕೂಡಿ ಬಂದು ದೇವರನ್ನು ಆರಾಧಿಸಿ, ದೇವರ ಶ್ರಮ ಮರಣವನ್ನು ನೆನಪು ಮಾಡಿಕೊಂಡು ಕರ್ತನ ಭೋಜನವನ್ನು ಸ್ವೀಕರಿಸುವುದೇ ಅವರಿಗೆ ಹಬ್ಬವಾಗಿತ್ತು. ಆದರೆ ಲೋಕದಲ್ಲಿ ಇವತ್ತು ಹುಟ್ಟಿದ ದಿನ ಸಂಭ್ರಮಗಳೇ ಪ್ರಸಿದ್ಧವಾಗಿ ಆಚರಿಸಲ್ಪಡುತ್ತಾ ಇದೆ. ಹಾಗಾದರೆ ಹುಟ್ಟುವ ದಿನ ಹಬ್ಬ ಮಾಡುವುದು ತಪ್ಪೇ ಎಂಬುದಾಗಿ ನಾವು ಆಲೋಚಿಸುವಾದರೆ, ತಂದೆ ತಾಯಿಗಳು ತಮಗೆ ದೇವರು ಬಹುಮಾನವಾಗಿ ಮಕ್ಕಳನ್ನು ಕೊಟ್ಟಾಗ ದೇವರಿಗೆ ಸ್ತೋತ್ರ ಸಲ್ಲಿಸಿ, ದೇವರನ್ನು ಸ್ತುತಿಸಿ ಸಂತೋಷ ಪಡುವುದು ತಪ್ಪೇನಲ್ಲ. ಆದರೆ ದೊಡ್ಡವರಾದ ನಂತರವೂ ತಮಗೆ ತಾವೇ ಹುಟ್ಟು ಹಬ್ಬವನ್ನು ಆಚರಿಸುವಂಥ ದೊಡ್ಡವರೇ, ವಿಚಾರ ಮಾಡೋಣ. ನಮ್ಮ ಹುಟ್ಟುವ ದಿನದಲ್ಲಿ ನಮ್ಮ ಸಾಧನೆ ಏನು? ನಮ್ಮ ಪಾತ್ರವೇನು? ನಾವು ಈ ಸಾಧಿಸುವಂಥ ಕಾರ್ಯವೇ ಏನು? ನನ್ನ ಹುಟ್ಟಿದ ದಿನಕ್ಕೂ ನನಗೂ ಏನು ಸಂಬಂಧವಿಲ್ಲ. ದೇವರ ಕರುಣೆ, ದೇವರ ಕೃಪೆ, ದೇವರ ಆಶೀರ್ವಾದ ಇದೆ. ನಮ್ಮ ತಂದೆ ತಾಯಿಗಳ ತ್ಯಾಗ ಇದೆ. ಹೀಗಿರೋದ್ರಿಂದ ಆ ದಿವಸದಲ್ಲಿ ನಮ್ಮ ದೇವರಿಗೆ ಸ್ತುತಿಸೋಣ. ಮತ್ತು ನಮಗಾಗಿ ಮರಣದ ಬಾಗಿಲನ್ನು ಮುಟ್ಟಿ ಮತ್ತೆ ವಾಪಸ್ಸು ಬಂದ ನನ್ನ ತಾಯಿ, ನಮ್ಮ ತಂದೆಯ ತ್ಯಾಗವನ್ನು ಸ್ಮರಿಸೋಣ, ಅವರಿಗೆ ಸನ್ಮಾನಿಸೋಣ. ಸಾಧ್ಯವಾದರೆ ಅವರಿಗೆ ನಾವು ಉಡುಗೊರೆಗಳನ್ನು ಕೊಡೋಣ, ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಹೀಗೆ ನಾವು ಅರ್ಥಪೂರ್ಣವಾಗಿ ನಮ್ಮ ಹುಟ್ಟುವ ದಿನವನ್ನು ಸ್ಮರಿಸಿ ದೇವರಿಗೆ ಸ್ತೋತ್ರ ಸಲ್ಲಿಸಿದರೆ ಜ್ಞಾನವುಳ್ಳವರಾಗಿ ನಡೆದುಕೊಳ್ಳೋಣ. ಅದೇ ರೀತಿಯಲ್ಲಿ ಕ್ರಿಸ್ಮಸ್ ಆಚರಣೆಯೂ ಸಹ ಲೋಕದ ಸಂಪ್ರದಾಯಗಳ ಆಧಾರದ ಮೇಲೆ ಆಚರಿಸಲ್ಪಟ್ಟಿತ್ತು. ದೇವರ ವಾಕ್ಯದ ಆಧಾರದ ಮೇಲೆ ಕ್ರಿಸ್ಮಸ್ ಆಚರಣೆಯು ಜಾರಿಗೆ ಬಂದಿಲ್ಲ. ಆದ್ದರಿಂದ ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡೋಣ. ನಾವು ಕ್ರಿಸ್ತನ ಮಹಿಮೆ ತರ ರೀತಿಯಲ್ಲಿ ಜೀವಿಸೋಣ. ದೇವರಿಗೆ ಮಹಿಮೆಯಾಗಲಿ. ಆಮೆನ್.